Hey guys, welcome back to Puviranandhan Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹೊಸ ವಿಡಿಯೋ ಏನೇ ಅಪ್ಲೋಡ್ ಮಾಡಿದ್ರು ನಿಮಗೆ ತಕ್ಷಣವೇ ನೋಟಿಫಿಕೇಷನಲ್ಲಿ ಬರುತ್ತೆ. ಸೊ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ಏನರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು. ಜನ ತುಂಬಾ ಬೇಗ ದುಡ್ಡು ಮಾಡಬೇಕು ಅನ್ನೋ ಭರದಲ್ಲಿ ಇರೋ ದುಡ್ಡನ್ನು ಕೂಡ ಕಳ್ಕೊಳ್ಳೋದು ಎಂಥ ವಿಪರ್ಯಾಸ ಅಲ್ವಾ? ನಾವು ಏನೇ ಒಂದು ವಸ್ತು ತೊಗೊಳ್ಬೇಕಾದ್ರೂ ಒಂದು 20 ಸತಿ ಅಥವಾ 100 ಸತಿ ಯೋಚನೆ ಮಾಡಿಯೇ ತೊಗೊಳ್ತೀವಿ ಅಲ್ವಾ? ಹಾಗಾದರೆ ಯಾಕೆ ನಾವು ಯೋಚನೆನೇ ಮಾಡಲ್ಲ? ಈ ಥರ ಲಿಂಕ್ಸ್ ಬಂದಾಗ ನಾವು ಯಾಕೆ ಇಷ್ಟು ದಡ್ಡರಾಗ್ಬಿಡ್ತೀವಿ? ಎಜುಕೇಟೆಡೇ ಆಗಿರ್ತಾರೆ ಸುಮಾರು ಜನ ಸ್ಟೂಡೆಂಟ್ಸ್, ಕಾಲೇಜ್ ಹೋಗೋರೆ ಇದನ್ನೆಲ್ಲ ಅನುಭವಿಸೋದು ಜಾಸ್ತಿ. ಸುಮಾರು ಕಡೆ ಕೇಳಿದ್ದೀರ ನೀವು, ಸೂಸೈಡ್ ಮಾಡ್ಕೊಂಡಿದ್ದಾರೆ, ಇಷ್ಟೇ ಇನ್ವೆಸ್ಟ್ ಮಾಡಿ ಅಷ್ಟೇ ಇನ್ವೆಸ್ಟ್ ಮಾಡಿ ಅಂತ. ಇದನ್ನು ಡೀಟೇಲಾಗಿ ನಾನು ಹೇಳ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆದಷ್ಟು ಶೇರ್ ಮಾಡಿ, ಅವೇರ್ನೆಸ್ನ ಕ್ರಿಯೇಟ್ ಮಾಡಿ. 1 ರೂಪಾಯಿ ಖರ್ಚು ಮಾಡಬೇಕಂದ್ರೂ ನಾವು 100 ಸತಿ ಯೋಚನೆ ಮಾಡ್ತೀವಿ. ಒಂದು ಬಟ್ಟೆ ಅಥವಾ ಏನೇ ಒಂದು ವಸ್ತು ಖರೀದಿ ಮಾಡಬೇಕಾದ್ರೂ ನಾವು ಚೆನ್ನಾಗಿದೆಯಾ, ಕ್ವಾಲಿಟಿ ಹೇಗೆ, ಎಷ್ಟು ವರ್ಷ ಬರುತ್ತೆ, ವಾರಂಟಿ ಇದೆಯಾ ಅಥವಾ ಹೇಗೆ ಏನು ಡೀಟೇಲ್ಡಾಗಿ ಚೆಕ್ ಮಾಡ್ತೀವಿ. ಏನಾದರೂ ಡ್ಯಾಮೇಜ್ ಆದರೆ ರಿಟರ್ನ್ ಆಪ್ಷನ್ ಇದೆಯಾ ಅಂತ ಹೇಳಿಬಿಟ್ಟು. ಬಟ್ ನಾವು ಸಮ್ಟೈಮ್ಸ್ ಆಗುತ್ತೆ, ಪ್ರಾಬ್ಲಮ್ಸ್ ಆಗುತ್ತೆ. ಲೈಫ್ ಅಂದಮೇಲೆ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ, ದೊಡ್ಡ ಪ್ರಾಬ್ಲಮ್ಸ್ ಆಗೇ ಆಗುತ್ತೆ. ನಾವು ದುಡ್ಡನ್ನು ಹೇಗೆ ಮಾಡಬೇಕು ಅದನ್ನು ಕೂಡ ನಮ್ಮ ತಲೆಯಲ್ಲೇ ಇರಬೇಕಲ್ವ. ಇವಾಗ ನಾವು ದುಡ್ಡು ಮಾಡ್ತೀವಿ, ಓಕೆ, ನಮಗೆ ಈಗ ಒಂದು ಅಷ್ಟು ಇನ್ವೆಸ್ಟ್ ಮಾಡ್ತೀವಿ, ನಮಗೆ ದುಡ್ಡು ಬರುತ್ತೆ. ಆ ದುಡ್ಡು ಎಲ್ಲಿಂದ ಬಂತು, ಹೇಗೆ ಬಂತು, ನಮ್ಮ ಕೈಗೆ ಕರೆಕ್ಟಾಗಿ ಬರ್ತಿದೆಯಾ ಅನ್ನೋದನ್ನು ಸಹ ನಾವು ತಿಳ್ಕೊಳ್ಬೇಕಾಗತ್ತಲ್ವ. ಇವಾಗ ನಾವು ಸಡನ್ನಾಗಿ ದುಡ್ಡು ತೊಗೊಂಡು ನಾವು ಅದನ್ನು ಖರ್ಚು ಮಾಡ್ಕೊಂಬಿಡ್ತೀವಿ. ನೆಕ್ಸ್ಟು ಅದೇನಾದರೂ ಪ್ರಾಬ್ಲಮ್ ಆದರೆ ಮತ್ತೆ ಅಮೌಂಟ್ನ ರಿಟರ್ನ್ ಹಾಕಬೇಕು ಅನ್ನೋದು ಕೂಡ ನಮ್ಮ ತಲೆಯಲ್ಲಿ ಇರಬೇಕಾಗತ್ತೆ. ಸೊ ಹೀಗಾಗಿ ಯಾವ್ದ್ಯಾವುದೋ ಲಿಂಕ್ ಬರುತ್ತೆ, ಕ್ಲಿಕ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಇವಾಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮಗೆ ಬೇರೆ ಕಂಪನಿ ಆಗಿರ್ಬೋದು ಅಥವಾ ವೆಬ್ಸೈಟ್ ಆಗಿರ್ಬೋದು ಅಥವಾ ಏನೋ ಗೇಮ್ಸ್ ಆಡ್ತಿರ್ತೀವಿ. ಈಗೆಲ್ಲ ಸುಮಾರು ಗೇಮ್ಸ್ ಬಂದಿದೆ ಅಲ್ವಾ, ಲೂಡೋ, ಫ್ರೀ ಫೈರ್ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಟೇನ್ ಪತೀಸ್ ಎಲ್ಲ ತುಂಬಾ ಇದ್ದಾವಲ್ವ. ಇದಕ್ಕೆ ಲಿಂಕ್ಸ್ ಬರುತ್ತೆ ನಮಗೆ, ನಾವು ಕ್ಲಿಕ್ ಮಾಡ್ಕೊತೀವಿ. ಕ್ಲಿಕ್ ಮಾಡಾದಮೇಲೆ ಏನು ಇಷ್ಟು ಅಮೌಂಟನ್ನು ಡೆಪಾಸಿಟ್ ಮಾಡಿ ಅಂತ ಹೇಳ್ತಾರೆ. ಓಕೆ, ಡೆಪಾಸಿಟ್ ಮಾಡ್ತೀವಿ. ಮಾಡಾದಮೇಲೆ ನಾವು ಅದರಿಂದ ಅಮೌಂಟ್ ಕೂಡ ಒನ್ ಟೈಮ್ ಇಲ್ಲ ಟೂ ಟೈಮ್ ಅಮೌಂಟ್ ಕೂಡ ರಿಸೀವ್ ಮಾಡ್ಕೊತೀವಿ. ನಂತರ ಇರೋದಲ್ವ ಪಿಕ್ಚರು. ರಿಸೀವ್ ಮಾಡಾದಮೇಲೆ ನೆಕ್ಸ್ಟು ಅಮೌಂಟ್ ಗೇಮ್ ಎಕ್ಸ್ಪರ್ಟ್ ಇರೋರು ಆಡಿ ಗೆದ್ಕೊತಾರೆ, ಇಲ್ಲ ಅಂದವರು ಸೋತ್ಕೋತಾರೆ, ಅದು ಸೆಕೆಂಡ್ರಿ. ಈಗ ಇದನ್ನು ಆಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ತಿಳ್ಕೊತಾ ಹೋಗೋಣ. ಆಡ್ತೀವಿ, ನಮಗೆ ಅಮೌಂಟ್ ಬರುತ್ತೆ. ಸಡನ್ನಾಗಿ ನಮ್ಮ ಬ್ಯಾಂಕ್ ಅಕೌಂಟು ಕ್ಲೋಸ್ ಆಗಿಬಿಡುತ್ತೆ. ಗೇಮ್ ಆಡಿದ್ರೆ ಯಾಕೆ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗುತ್ತೆ ಅಂತ ಕೇಳ್ತಿದ್ದೀರಾ? ಇಲ್ಲಿದೆ ವಿಷಯ. ಗೇಮ್ ಆಡಿ ಅಮೌಂಟ್ ಕ್ಲೋಸ್ ಆಗುತ್ತೆ ಯಾಕೆ ಅಂತ ಹೇಳಿದ್ರೆ, ನಮಗೆ ಅಮೌಂಟು ಎಲ್ಲಿಂದ ಬರ್ತಿದೆ ಅಂತ ಗೊತ್ತಿರೋದಿಲ್ಲ. ಯಾಕೆ ಗೊತ್ತಿರೋದಿಲ್ಲ?
ಅಂತ ಕೇಳಿದ್ರೆ, ನೀವು ಯೋಚನೆ ಮಾಡಿ. ಇವಾಗ ನೀವು ಒಂದು UPI ಐಡಿಗೆ ಇನ್ವೆಸ್ಟ್ ಮಾಡ್ತಿದ್ದೀರ ಅಂತಂದರೆ, ನೀವು ರಿಸೀವ್ ಮಾಡುವಾಗ ಅಮೌಂಟು ಸೇಮ್ ವ್ಯಕ್ತಿಯಿಂದ ನಮಗೆ ರಿಸೀವ್ ಆಗಿರೋದಿಲ್ಲ. ನಾವು ಕಳಿಸೋದೇ ಒಂದು UPI ಐಡಿಗಾದರೆ ರಿಸೀವ್ ಆಗೋದೇ ಒಂದು ಬೇರೆ ಸಪ್ರೇಟಾಗಿರುತ್ತೆ. ಅದು ಹೇಗೆ ಗೊತ್ತಿರುತ್ತೆ ನಮಗೆ ಇದು ಸ್ಕ್ಯಾಮಾ ಅಥವಾ ಯಾವ ಕಡೆಯಿಂದ ಅಮೌಂಟ್ ಬಂದಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಒಟ್ಟಿನಲ್ಲಿ ಅಮೌಂಟ್ ಬಂದಿರುತ್ತೆ. ಹೀಗಾಗಿ ಬ್ಯಾಂಕ್ ಕಡೆಯವರು ನಮ್ಮ ಲಿಸ್ಟ್ನ ಚೆಕ್ ಮಾಡ್ತಿರ್ತಾರೆ, ಏನು ಮಾಡ್ತಿದ್ದಾರೆ ಇವರು, ಎಷ್ಟು ಸತಿ ಟ್ರಾನ್ಸಾಕ್ಷನ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಇವ್ರು, ಏನಾದರೂ ಬಿಸ್ನೆಸ್ ಮಾಡ್ತಿದ್ದಾರಾ? ಫಾರ್ ಎಕ್ಸಾಂಪಲ್ ನೋಡಿ, ನಾವು ಸ್ಯಾಲ್ರಿ ಅಕೌಂಟ್ ಇಟ್ಕೊಂಡಿರ್ತೀವಿ ಅಥವಾ ಸೇವಿಂಗ್ಸ್ ಅಕೌಂಟನ್ನ ಇಟ್ಕೊಂಡಿರ್ತೀವಿ. ಇಷ್ಟೇ ಲಿಮಿಟ್ಸ್ ಅಂತ ಇರುತ್ತೆ. ನಾವು ಇದಕ್ಕಿಂತ ಜಾಸ್ತಿ ಕೂಡ ಬಳಸ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾವುದೇ ಪ್ರೊಫೆಷ್ನಲ್ ಕಂಪನಿ ಆಗಿರಿದ್ರೂ ಸಹ, ಯಾವುದೇ ನೀವು ಒಂದು ಓನ್ ಬಿಸ್ನೆಸ್ ನಡೆಸಿದರೂ ಸಹ ನಿಮ್ಮದೇ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು. ಹಾಗೆ ಕಂಪನೀದು ಕೂಡ ಫಾಲೋ ಮಾಡಬೇಕಾಗತ್ತೆ. ಬಿಸ್ನೆಸ್ ಏನಾದರೂ ಇಟ್ಕೊಂಡಿದ್ದೀರಾ ಅಂದರೆ ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ನೀವೇನು ಈ ಥರ ಗೇಮ್ಸ್ ಎಲ್ಲ ಆಡಿಬಿಟ್ಟು ಮಾಡ್ಕೊತೀರಲ್ವ, ಇದು ಬಿಸ್ನೆಸ್ ಆಗಿದ್ದರೂ ಸರಿ, ಸೇವಿಂಗ್ಸ್ ಅಥವಾ ಸ್ಯಾಲ್ರಿ ಆಗಿದ್ರೂ ಸರಿ, ಯಾವುದೇ ಆಗಿದ್ದರೂ ಎಫೆಕ್ಟಿವ್ ಆಗೇ ಆಗುತ್ತೆ. ಇದನ್ನು ನೀವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ನೀವು ಫೋನ್ಪೇ, ಗೂಗಲ್ ಪೇ ಏನೂ ಯೂಸ್ ಮಾಡಲಿಕ್ಕಾಗಲ್ಲ, ಝೀರೋ. ಅದರಲ್ಲಿರೋ ಅಮೌಂಟ್ ಕೂಡ ನಿಮ್ಮ ಕೈಯಲ್ಲಿ ತೆಗಿಯೋಕ್ಕಾಗೋದಿಲ್ಲ. ಹೇಗೆ ತಗೊಳ್ಬೋದು, ಸೊಲ್ಯೂಷನ್ ಏನು ಅಂತ ಕೇಳಿದ್ರೆ, ನೀವು ಕಂಪ್ಲೇಂಟ್ನ ಕೊಡಬೇಕಾಗುತ್ತೆ. ಫಸ್ಟ್ ನಿಮ್ಮ ಬ್ಯಾಂಕ್ ಮ್ಯಾನೇಜರ್ನ contact ಮಾಡಬೇಕಾಗುತ್ತೆ. ಅದಕ್ಕಿಂತ ಮೊದಲು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಕಸ್ಟಮರ್ ಕೇರ್ಗೆ ಕಾಲ್ ಮಾಡಬೇಕಾಗುತ್ತೆ, ನಿಮ್ಮ ಪ್ರಾಬ್ಲಮ್ನ ಶೇರ್ ಮಾಡಬೇಕಾಗುತ್ತೆ. ಸೊ ಇದೇ ವಿಷಯಕ್ಕೆ ನಾವು ಹೊರಟಿದ್ದೀವಿ ನೋಡಿ. ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಬಿಡೋಣ ಅಂತ, ನಿಮಗೂ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಮಾಡ್ಕೊತಾ ಇದ್ದೀನಿ. ನಾನು ನನ್ನ ಫ್ರೆಂಡು, ನಮ್ಮ ಫ್ರೆಂಡಿಗೆ ಇದೇ ಥರ ಪ್ರಾಬ್ಲಮ್ ಆಗಿತ್ತು. ಯಾವುದೋ ಲಿಂಕ ಕ್ಲಿಕ್ ಮಾಡಿಬಿಟ್ಟು ಮಾಡ್ಕೊಂಡಿರುವಂಥ ಪ್ರಾಬ್ಲಮ್ ಆಗಿತ್ತು. ಅದರಿಂದ ನಾವು ಏನು ಮಾಡಿದ್ವಿ, ಬಸ್ ಹತ್ಕೊಂಡು ಹೊರಟ್ವಿ. ಪ್ಲೇಸಸ್ ಎಲ್ಲ ಏನೂ ಹೇಳೋದು ಬೇಡ. ಬಸ್ ಹತ್ಕೊಂಡು ಬ್ಯಾಂಕ್ಗೆ ಹೊರಟ್ವಿ. ಹೊರಟಾದಮೇಲೆ ನಮಗೆ ಮ್ಯಾನೇಜರ್, ಇದಕ್ಕೂ ಮುಂಚೆ ನಾವು ಕಾಲ್ ಮಾಡಿದ್ವಿ ಕಸ್ಟಮರ್ ಕೇರ್ಗೆ. ಅವರು ಹೇಳಿದ್ರು, ಮೇಡಮ್ ಬ್ಲಾಕ್ ಆಗಿದೆ ನಿಮ್ಮದು, ಏನೂ ಯೂಸ್ ಮಾಡೋಕ್ಕಾಗಲ್ಲ, ನಿಮ್ಮ ಬ್ಯಾಂಕ್ ಮ್ಯಾನೇಜರ್ನ ಹೋಗಿ contact ಮಾಡಿ ಅಂತ ಹೇಳಿದ್ರು. ನಾವು ಬಂದ್ವಿ ಬ್ಯಾಂಕ್ ಮ್ಯಾನೇಜರ್ ಹತ್ರ. ಬಂದು ನಾವು ತಿಳ್ಕೊಂಡ್ವಿ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಬಿಟ್ಟು. ಅವರು ಇನ್ಫಾರ್ಮ್ ಮಾಡ್ತಾರೆ ನಮಗೆ, ನೀವು ಯಾವುದೋ ಒಂದು ಇಲ್ಲಿಗಲ್ ಆ್ಯಕ್ಟಿವಿಟಿನ ಮಾಡ್ತಿದ್ರೆ ಅದರಿಂದ ಬ್ಲಾಕ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ ಡೀಟೇಲ್ಸ್ ಎಲ್ಲ ಸೆಂಡ್ ಮಾಡ್ತಾರೆ. ಬ್ಯಾಂಕ್ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಎಲ್ಲ. ನಾವು ಅದನ್ನ ತಗೊಂಡು ಅಲ್ಲಿಂದ ಎಲ್ಲಿಗೆ ಹೊರಟ್ವಿ, ಏನು ಮಾಡಿದ್ವಿ, ಏನು ಸೊಲ್ಯೂಷನ್ ಸಿಕ್ತು ನಮಗೆ, ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ತಾ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ಆದಷ್ಟು ಶೇರ್ ಮಾಡಿ. Take care, bye.